Shri Basava T V ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಸರೋಜ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಸರೋಜ ಅವರೇ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಸರೋಜ ಅವರೇ, ಇವತ್ತು ನಮ್ಮ ಖಾನಾವಳಿಲಿ ಏನು ಹೊಸ ರುಚಿ ಮಾಡ್ತಾ ಇದ್ದೀರಾ?
AKKIHITTIN POORI ಮಾಡ್ತಾಯಿದ್ದೀನಿ.
ಅಕ್ಕಿ ಹಿಟ್ಟಿನ ಪೂರಿನಾ?
ಪೂರಿ, ಹಾಂ.
ಓಕೆ. ಇದು ನಿಮ್ಮ ಸ್ವಂತ ಊರು ಯಾವುದು?
ಸ್ವಂತ ಊರು ಬಂದು ಬಸವನ ಬಾಗೇವಾಡಿ ಹತ್ರ ಹೂವಿನಹಿಪ್ಪರಗಿ ಅಂತ.
ಹೌದಾ? ಓ, BASAVANNA ನವರ ಜನ್ಮಸ್ಥಳ.
ಹಾಂ, ಅವರು ಜನ್ಮಸ್ಥಳ.
ಓಕೆ. ಸೊ ಇವತ್ತು ಅಕ್ಕಿ ಹಿಟ್ಟಿನ ಪೂರಿ.
ಪೂರಿ ಮಾಡ್ತಾಯಿದ್ದೀನಿ.
ಹೌದಾ? ಏನೆಲ್ಲ ಸಾಮಗ್ರಿಗಳು ಬೇಕದಕ್ಕೆ?
ಅಕ್ಕಿ ಹಿಟ್ಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ, ಉಪ್ಪು, ಜೀರಿಗೆ.
ಹ್ಮ್ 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 ಹ್ಮ್
ಕೊತ್ತಂಬರಿ ಸೊಪ್ಪು, ಕರಿಬೇವು, ಆಮೇಲೆ ಮೆಣಸಿನ್ಕಾಯಿ, ಜೀರಿಗೆ ಪೇಸ್ಟ್ ಮಾಡಿ ಇಟ್ಕೋಬೇಕು.
ಓಕೆ. ಕೊತ್ ಇದನ್ನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀರಲ್ಲ.
ಪೇಸ್ಟ್ ಮಾಡಿ ಇಟ್ಕೋಬೇಕು. ಅದು
ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತೆ ಹಸಿಮೆಣಸು.
ಹಸಿಮೆಣ್ಸಿನ್ಕಾಯಿ, ಜೀರಿಗೆ. ಜೀರಿಗೆ ಯಾಕೆ ಹಾಕ್ತಾಯಿದ್ದೀವಿ ಅಂದರೆ ಹಸಿಮೆಣ್ಸಿನ್ಕಾಯಿ ಬಂದು ಅಸಿಡಿಟಿ, ಗ್ಯಾಸ್ಟ್ರಿಕ್ ಆಗೋದ್ರಿಂದ ಜೀರಿಗೆ ಹಾಕೋದ್ರಿಂದ ಜೀರ್ಣ ಆಗುತ್ತೆ, ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ.
ಹಾಂ ಹಾಂ ಹ್ಮ್ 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 ಓಕೆ ಓಕೆ. ಸೊ ಒಳ್ಳೆ ಆರೋಗ್ಯಕ್ಕೆ ಯೋಚನೆ ಮಾಡಿ ಮಾಡ್ತಾ ಇದ್ದೀರಾ. ಸೊ ಇವಾಗ ಸ್ಟಾರ್ಟ್ ಮಾಡೋಣ.
ಓಕೆ,
ಏನು ಬೇಕು ನಿಮ್ಗೆ ಇವಾಗ?
ಬೌಲ್ ಕೊಡಿ,
ಹೌದಾ?
ಅಕ್ಕಿ ಹಿಟ್ಟು ಕೊಡಿ.
ಫಸ್ಟು ಹಿಟ್ಟು ರೆಡಿ ಮಾಡ್ಕೊಳ್ಳೋದಾ ಪೂರಿಗೆ? ಹ್ಞೂ ಹ್ಞೂ
ಹಾಂ, ಅಕ್ಕಿ ಹಿಟ್ಟು
ಅಕ್ಕಿ ಹಿಟ್ಟು. ಸೊ ಒಂದು ಅರ್ಧ ಬೌಲ್.
ನಾನು ಅರ್ಧ ಬೌಲ್ ಹಾಕ್ತಾಯಿದ್ದೀನಿ ಇವಾಗ.
ಹ್ಞೂ ಸರಿ ಸರಿ. ಇನ್ನೇನು
ನಾವು ಮಿಕ್ಸಿ ಜಾರ್ ಕೊಡಿ.
ಮಿಕ್ಸಿ ಜಾರ್ ಬೇಕಾ?
ಹಾಂ ಹಾಂ, ಅಕ್ಕಿ ಹಿಟ್ಟು ರೆಡಿ ಮಾಡಿ ಇಟ್ಕೋಬೇಕು.
ಅಕ್ಕಿ ಹಿಟ್ಟು ಮಾತ್ರ ಅದಕ್ಕೆ ಹಾಕೋದಾ? ಸರಿ ಸರಿ. ಹ್ಞೂ
ಕೊಬ್ಬರಿ ಕೊಡಿ, ಒಂದು ಅರ್ಧ ಬೌಲ್ ಹಾಕ್ಕೊಳ್ತೀನಿ ಕೊಬ್ಬರಿ.
ಹ್ಞೂ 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 ಓಕೆ. ಈಗ ಪೂರಿ ಅಂದರೆ ಯೂಶಲಿ ಎಲ್ರಿಗೂ ಗೊತ್ತಿರೋದು ಗೋಧಿ.
ಗೋಧಿ ಗೋಧಿ ಹಿಟ್ಟಲ್ಲಿ ಮಾಡ್ತಾರೆ.
ಈ ಗೋಧಿ ಹಿಟ್ಟಲ್ಲಿ ಮಾಡುವಂಥದ್ದು.
ಮತ್ತು ಇನ್ನೊಂದು ಅಂದರೆ ಹೊರಗಡೆ ಹೋಟ್ಲಲ್ಲೆಲ್ಲ ಆಯಿಲ್ ಕರ್ದಿದ್ದ ಆಯಿಲಲ್ಲೇ ಮತ್ತೆ ಪೂರಿ ಕರಿತಾ ಇರ್ತಾರೆ, ಆರೋಗ್ಯಕ್ಕೆ ಒಳ್ಳೇದಲ್ಲ.
ಹ್ಞೂ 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 ಹ್ಞೂ
ಮನೆಯಲ್ಲಿನೂ ಗೋಧಿ ಆಮೇಲೆ ಮೈದಾ ಅದೆಲ್ಲ ತಿಂತಾ ಇರ್ತೀವಿ.
ಹ್ಞೂ ಹ್ಞೂ ಹೌದು, ಅದಕ್ಕೆ ಬೇರೆ ಥರ ಇರುತ್ತೆ ಅಂತ.
ಇದು ಅಕ್ಕಿ ಹಿಟ್ಟಿಂದ ಅಂದರೆ ಒಂಥರ ಸ್ಪೆಷಲ್.
ಮತ್ತೇನು ಹಾಕ್ತೀರಾ?
ಜೀರಿಗೆ ಕೊಡಿ,
ಜೀರಿಗೆ ಎಷ್ಟು ಹಾಕ್ತೀರಾ?
ಸ್ವಲ್ಪ ಹಾಕ್ತೀನಿ ಟೇಸ್ಟಿಗೆ.
ಓ ಸರಿ. ಮತ್ತೆ
ಉಪ್ಪು ಕೊಡಿ.
ಮತ್ತೆ ಈಗ ಬೆಂಗಳೂರಲ್ಲೇ ಇರೋದಾ?
ಹಾಂ, ಬೆಂಗಳೂರಲ್ಲೇ ಇರೋದು, ಹದಿನೆಂಟು ವರ್ಷದಿಂದ ಇದ್ದೀನಿ.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಇದ್ದೀರಾ ಬೆಂಗಳೂರು? ಹೌದಾ?
ಸ್ವಲ್ಪ ಈರುಳ್ಳಿ ಕೊಡಿ,
ಹ್ಞೂ
ಸ್ವಲ್ಪ ಈರುಳ್ಳಿ ಹಾಕ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ ಹಾಕ್ಕೊಂಬಿಡಿ. ಮದುವೆ ಆಗಿ ಈಗ ಹದಿನೆಂಟು ವರ್ಷ ಆಯ್ತಾ?
ಹದಿನೆಂಟು ವರ್ಷ ಆಯಿತು.
ಹಾಂ ಹಾಂ. ಮುಂಚೆ ಅಮ್ಮನ ಮನೆ ಅಲ್ಲಿ ಬಸವನಗರ.
ಅಮ್ಮನ ಮನೆ ಅಲ್ಲಿದೆ.
ಓಕೆ. ಇನ್ನೇನು?
ಹಾಂ, ಸ್ವಲ್ಪ ಇದು ಕೊಡಿ ಪೇಸ್ಟು, ಮೆಣಸಿನ್ಕಾಯಿ ಪೇಸ್ಟು ಒಂಚೂರು ಹಾಕ್ಕೊಳ್ಳೋಣ, ಯಾಕಂದರೆ ಇದರಲ್ಲಿ ಕರಿಬೇವು ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ
ಹ್ಞೂ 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 ಓ ಹ್ಞೂ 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 ಕರಿಬೇವು ಕೂಡ ಆರೋಗ್ಯಕ್ಕೆ
ಆರೋಗ್ಯಕ್ಕೆ, ಆಮೇಲೆ ಕಣ್ಣಿಗೂ ಒಳ್ಳೆಯದು, ಕೂದಲಿಗೆ ಒಳ್ಳೆಯದು.
ಹ್ಞೂ ಕೂದಲಿಗೆಲ್ಲ ಒಳ್ಳೆಯದು.
ಹ್ಞೂ, ಇದು ಮಿಕ್ಸಿಗೆ ಹಾಕ್ಕೊಂಬಿಡೋಣ. ಹಾಂ, ಅಷ್ಟೇ ಇದು.
ಅಷ್ಟೇನಾ? ಓಕೆ ಸರಿ.
ಇವಾಗ ಬೌಲ್ ತೊಗೊಳ್ತಾ ಇದ್ದೀನಿ.
ಹ್ಮ್ ಹ್ಮ್ ತಗೊಳ್ಳಿ. ಸೊ ಈ ರುಬ್ಬಿರುವಂತ ಮಿಶ್ರಣನ ಹಾಕೊಳ್ಳೋದಾ?
ಇದರಲ್ಲಿ ಹಾಕಿ, ಹಾಂ ರುಬ್ಬಿರೋದು ಇದರಲ್ಲಿ ಹಾಕಿಬಿಟ್ಟು ಗೋಧಿ ಹಿಟ್ಟಿನ ಥರ ಕಲಿಸ್ಬೇಕು.
ಹ್ಮ್ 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 ಸೊ ಇದು ಎಲ್ಲಿಂದ ಇದು ಈ ತರ AKKIHITTIN POORI ಅಂದ್ರೆ ಯಾವ ಪ್ರದೇಶದ್ದು?
ಇದು ಮಂಗಳೂರು ಸ್ಟೈಲ್.
ಮಂಗಳೂರು ಸ್ಟೈಲ್ ಇದು? ಹ್ಮ್ ಹ್ಮ್ ಎಲ್ಲಿ ಯಾರು ಕಲ್ಸ್ಕೊಟ್ರು?
ನಮ್ಮ ಮನೆ ಮೇಲೆ ಇದ್ದಾರೆ, ಫ್ರೆಂಡ್ ಇದ್ದಾರೆ ಬಾಡಿಗೆ, ಅವ್ರು ಕಲಿಸ್ಕೊಟ್ಟಿದ್ದಾರೆ.
ಓಕೆ, ಯಾರೋ ಫ್ರೆಂಡ್ ಕಲ್ಸ್ಕೊಟ್ಟಿದ್ದಾರೆ. ಹಾ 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 ಓಕೆ ಓಕೆ. ನಾನು ನೀವು ಬಿಜಾಪುರ ಅಂತ ಹೇಳಿದ್ರಲ್ಲ, ಯಾವುದೋ ಬಿಜಾಪುರದ ಸ್ಟೈಲ್ ಇದು ಮಾಡ್ತೀರಾ ಅಂತ ಅನ್ಕೊಂಡೆ.
ನಮ್ಮ ಕಡೆದು ಬಂದು ಶೇಂಗಾ ಹೋಳಿಗೆ, ಚಪಾತಿ, ಎಣ್ಗಾಯಿ ಪಲ್ಯ, ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ ನಮ್ಮ ಕಡೆ ಫೇಮಸ್ಸು.
ಹಾ ಹಾ ಹ್ಮ್ ಹ್ಮ್ ಅದೆಲ್ಲ ಅಲ್ಲಿ ಅದೆಲ್ಲ ಫೇಮಸ್. ಹ್ಮ್ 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 ಸೊ ಮನೇಲಿ ಇವಾಗ ಯಾವ ತರ ಸ್ಟೈಲ್ ಮಾಡೋದು ನೀವು? ಅಂದ್ರೆ ಅಲ್ಲಿದೇನಾ ಬಿಜಾಪುರದ ಸೈಡ್ ಇದೆ ಎಲ್ಲ ಕಡೆದು?
ಎರಡು ಮಿಕ್ಸ್ ಮಾಡ್ತೀವಿ. ಹಾಂ,
ಅಡುಗೆ ಬಗ್ಗೆ ಇಂಟ್ರೆಸ್ಟ್ ಇದೆಯಾ?
ತುಂಬ ಇಂಟ್ರೆಸ್ಟ್ ಇದೆ.
ಹೌದಾ?
ಅಡುಗೆ ಮಾಡುವಾಗ ನಾನು ಅಡುಗೆ ಕಡೆನೇ ಗಮನ ಕೊಡೋದು ಜಾಸ್ತಿ, ಅಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ.
ಹ್ಮ್ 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 ಹೌದು, ಅದಕ್ಕೆ ಜಾಸ್ತಿ ಮಾತಾಡೋದಿಲ್ಲ, ಅದಕ್ಕೆ ಮಾತಾಡಬೇಡ ಅಂತ.
ಮಾತಾಡಿದರೆ ಅಡುಗೆ ಚೆನ್ನಾಗಿ ಬರಲ್ಲ,
ಓಕೆ, ಹಾಗೆ. ಹ್ಮ್ ಹ್ಮ್
ಏನಾದರೂ ಒಂದು ಕಮ್ಮಿ ಆಗ್ಬಿಡುತ್ತೆ.
ಹಾ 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 ಹಾಗಾಗಿ ಸ್ವಲ್ಪ ಕಡಿಮೆ ಮಾತಾಡಿ ಅಂತ ನಂಗೆ ಹೇಳ್ತಾ ಇದ್ದೀರಾ?
ಇಲ್ಲ ಇಲ್ಲ, ಆ ಥರ ಅಲ್ಲ. ನಾವು ಮನೆಯಲ್ಲಿ ಮಾಡುವಾಗ ಮಕ್ಕಳು ಹೇಳ್ತಿರ್ತಾರೆ, ಅಮ್ಮ ಇದು ಚೆನ್ನಾಗಿಲ್ಲ ಅಂತ.
ಹ್ಮ್ ಹ್ಮ್
ನಾನು ಹೇಳ್ತೀನಿ, ನೀನು ಮಾತಾಡ್ಸಿದಲ್ವ ಅದಕ್ಕೆ ಇದು ಸ್ವಲ್ಪ ಚೆನ್ನಾಗಿ ಬಂದಿಲ್ಲ ಹೇಳ್ಬಿಡ್ತೀನಿ.
ಹಾ, ಅವ್ರಿಗೆ ಡೈರೆಕ್ಟ್ ಆಗಿ ಬ್ಲೇಮ್ ಮಾಡ್ಬಿಡೋದು.
ನೋಡಿ, ಇದೆಲ್ಲ ಅಕ್ಕಿ ಹಿಟ್ಟು ಕಲಸಿದ್ದೀನಿ, ರೆಡಿಯಾಗಿದೆ.
ಹ್ಮ್, ಸರಿ. ಹ್ಮ್ ಹ್ಮ್
ಇದು ಒಂದು ಒನ್ ಅವರ್ ನೆನಿಬೇಕು ಅಕ್ಕಿ ಹಿಟ್ಟು.
ಹ್ಮ್ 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 ಓಕೆ. ಸೊ ಹೌದಾ, ಅದಕ್ಕೆ ಇವಾಗ ಏನ್ ಮಾಡೋದು?
ನೆಂದಮೇಲೆ ಆಮೇಲೆ ಪೂರಿ ಮಾಡಬೇಕು. ಹ್ಞೂ,
ನೀವು ಹಿಟ್ಟು ತಗೊಂಬಂದ್ಬಿಟ್ಟಿದ್ದೀರಾ?
ಇದನ್ನ ಇದನ್ನ ನೆನೆಸ್ಬೇಕು. ಅದಕ್ಕೆ ನಾನು ಒನ್ ಅವರ್ ನೆನೆಸ್ಬೇಕು ಅಂದ್ಬಿಟ್ಟು ನನ್ನ ಮನೆಯಲ್ಲೇ ನೆನೆಸಿಟ್ಬಿಟ್ಟು ತೊಗೊಂಬಂದಿದ್ದೀನಿ.
ಹ್ಮ್ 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 ಸೊ ಒಂದ್ ಗಂಟೆ ಇದು ನೆನ್ಸಿರುವಂಥದ್ದಿದೆ ಇದೆ.
ಒಂದು ಗಂಟೆ ನೆನೆಸಿರೋದು, ನೆನೆಸಿರೋ ಹಿಟ್ಟು ಇದು.
ಓ, ಅದಕ್ಕೆ ಇವಾಗ ನೀವು ಮಿಕ್ಸಿಗೆ ಹಾಕಿಲ್ವಾ ಕೊತ್ತಂಬರಿ ಸೊಪ್ಪು ಕರಿಬೇವೆಲ್ಲ ಹಾಗೆ ಇದೆ ಇದರಲ್ಲಿರೋ ಈ ಹಿಟ್ಟಲ್ಲಿ?
ಇದಕ್ಕೆ ಇದಕ್ಕೆ ನಾನು ಮೇಲೆ ಆ್ಯಡ್ ಮಾಡ್ಕೊಂಡಿದ್ದೀನಿ, ಮತ್ತು ಮಿಕ್ಸಿಗೂ ಹಾಕಿದ್ದೀನಿ. ಇವಾಗ ಏನು ಮಾಡಿದ್ದೀನಿ ಅದೇ ಥರ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಬಟ್ ಮೇಲೆ ಕೊತ್ತಂಬರಿ ಕರಿಬೇವು ಹಾಕೋಬೋದು, ಬಿಡ್ಬೋದು.
ಹ್ಮ್ ಹ್ಮ್ ಓಕೆ, ಇದಕ್ಕೆ ಹಾಕೊಂಡಿದ್ರೆ ಬಂದ್ರೆ ಚೆನ್ನಾಗಿರುತ್ತೆ ಬಾಯಿಗೆ ತಿನ್ನುವಾಗ ಅಂತ.
ಹಾಕೊಂಡಿದ್ದೀನಿ ನಾನು, ಸ್ವಲ್ಪ ಪೂರಿ ಜೊತೆ ಕಾಣಿಸುತ್ತೆ ಮೇಲೆ ಗ್ರೀನಾಗಿ.
ಹ್ಮ್ ಹ್ಮ್ ಓಕೆ, ಸರಿ ಸರಿ. ಸೊ ಈಗೇನು ಮಾಡೋಣ ಹಾಗಾದ್ರೆ?
ಪೇಪರ್ ಕೊಡಿ.
ಇದು ಪೂರಿ ಮಾಡೋದಕ್ಕೆ ಪೇಪರ್ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲ.
ಹ್ಞೂ, ಒಂದು ಬಾಣಲೆ ಕೊಟ್ಬಿಡಿ, ನಾನು ಗ್ಯಾಸ್ ಆನ್ ಮಾಡ್ತೀನಿ.
ಹ್ಮ್ ಹ್ಮ್
ಅಂಟ್ ಆಯಿಲ್ ಹಾಕ್ಬಿಡೋಣ, ಹಾಂ ಎಣ್ಣೆ ಹಾಕ್ಬಿಡೋಣ, ಕಾಯುತ್ತೆ ಅಷ್ಟೊತ್ತಿಗೆ.
ಗ್ಯಾಸ್ ಆನ್ ಮಾಡಿ ಎಣ್ಣೆ ಇಟ್ಬಿಡ್ತೀರಾ? ಹ್ಮ್ ಹ್ಮ್ ಈಗ ಸ್ವಲ್ಪ ಎಣ್ಣೆ ಕಾಯ್ಬೇಕಲ್ವಾ ಅಮ್ಮ?
ಹಾಂ, ಸ್ವಲ್ಪ ಎಣ್ಣೆ ಕಾಯಬೇಕು.
ಓಕೆ, ಈಗ ಎಣ್ಣೆ ಕಾದಿದ್ಯಾ?
ಎಣ್ಣೆ ಕಾಯ್ದಿದೆ.
ಹ್ಮ್ ಹ್ಮ್
ಹ್ಞೂ, ಚಿಕ್ಕದಾಗಿ ಕೈಗೆ ನೀರು ಹಚ್ಕೋಬೇಕು ಫಸ್ಟು, ಯಾಕಂದರೆ ಅದು ಅಂಟಲ್ಲ, ಕೈಗೆ ಅಂಟಬಾರ್ದು.
ಹ್ಮ್ ಹ್ಮ್ ಸರಿ. ಹ್ಮ್ ಹ್ಮ್
ಒಂದು ಉಂಡೆ ಮಾಡಿ, ಚಿಕ್ಕದಾಗಿ ಉಂಡೆ ಮಾಡಿಕೊಂಡು
ಹ್ಮ್ ಹ್ಮ್
ನೈಸಾಗಿ ರೋಲ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ಮಾಡಿಕೊಂಡು ಆಮೇಲೆ ಸ್ವಲ್ಪ ತ್ಯಾವ ಮಾಡಬೇಕು ಪೇಪರ್ಗೆ.
ಓಕೆ.
ಈ ಥರ.
ಕ್ಲೀನಾಗಿ ಎದ್ದೇಳುತ್ತೆ ಅಂತ ಒಂಥರ.
ಹ್ಮ್ ಹ್ಮ್ ಈ ಥರ ಎಣ್ಣೆ ಹಚ್ಕೊಂಡಿದ್ದೀರಾ ಪೇಪರಿಗೆ? ಎಣ್ ಎಣ್ಣೆ ಬೇಡವಾ?
ಪೇಪರ್ಗೆ ನೀರು ಹಚ್ಚಬೇಕು, ಎಣ್ಣೆ ಹಚ್ಚಬಾರ್ದು.
ಹೌದಾ?
ಹಾಂ, ನೀರು ಹಚ್ಚಬೇಕು.
ಹ್ಮ್. ಈಗ ಚಪ್ ಇದು ನೀವು ಪೂರಿ ಮಾಡ್ತೀರಲ್ಲ ರೆಗ್ಯುಲರ್ ಆಗಿ, ಅದಕ್ಕೆ?
ಗೋಧಿ ಹಿಟ್ಟು ಮೈದಾ ಹಿಟ್ಟಿಗೆ ಮಾತ್ರ ಎಣ್ಣೆ ಹಚ್ಚಬೇಕು, ಅಕ್ಕಿ ಹಿಟ್ಟಿಗೆ ನೀರೇ ಹಚ್ಚಬೇಕು.
ಹಾ ಹಾ, ಹೌದಾ? ಓ.
ಒಂದು ಪ್ಲೇಟ್ ಕೊಡಿ ಅದು.
ಹ್ಮ್
ಇದು ಈ ಥರ ಪ್ರೆಶ್ ಮಾಡಬೇಕು ಉಂಡೆ ಒಳಗೆ ಮಧ್ಯೆ ಇಟ್ಬಿಟ್ಟು,
ಹ್ಮ್ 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 ಹ್ಮ್
ನೀನು ತೆಗೆದ್ಬಿಟ್ಟು ಮತ್ತು ಈ ಪೇಪರ್ ಓಪನ್ ಮಾಡಿ ಮತ್ತು ಕೈ ನೀರು ಹಚ್ಕೊಂಡು ಹಿಂಗೆ ಸ್ವಲ್ಪ ಪ್ರೆಶ್ ಮಾಡಬೇಕು ಲೈಟಾಗಿ.
ಹ್ಮ್ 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 ಓಕೆ.
ಹ್ಞೂ, ಇವಾಗ ಎಣ್ಣೆ ಕಾಯ್ದಿದೆ,
ಹ್ಮ್ ಹ್ಮ್ ಸರಿ.
ಪೂರಿ ಹಾಕ್ತಾಯಿದ್ದೀನಿ.
ಹ್ಮ್. ಅಂದರೆ ಸ್ವಲ್ಪ.
ಉರಿ ಉರಿ ಜೋರಾಗಿರಬೇಕು ಮಾಡುವಾಗ, ಅಂದರೆ ಪೂರಿ ಉಬ್ಬುತ್ತೆ.
ಹ್ಮ್ ಹ್ಮ್ ಹೌದಾ? ಹೌದಾ? ಹ್ಮ್ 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 ಹ್ಮ್
ಎಣ್ಣೆ ಕಮ್ಮಿ ಕಾಯ್ದರೆ ಪೂರಿ ಉಬ್ಬಲ್ಲ. ಸ್ಪೂನ್ ಕೊಡಿ. ಇದು ಬಂದು ಸ್ವಲ್ಪ ದಪ್ಪ ಮಾಡಬೇಕು, ಬಟ್ ಇದು ಮೇಲೆ ಎದ್ದೇಳುತ್ತೆ ನೋಡಿ ಪೂರಿ, ಎದ್ದ ಮೇಲೆ ಎಣ್ಣೆ ಅದ್ರ ಮೇಲೆ ಹಾಕ್ಕೊತಾ ಇರ್ಬೇಕು ಸ್ವಲ್ಪ, ಹಿಂಗೆ ಮೇಲೆ ಹಾಕ್ತಾ ಇದ್ದು ಹಿಂಗೆ ಲೈಟಾಗಿ ಪ್ರೆಶ್ ಮಾಡಬೇಕು.
ಸ್ವಲ್ಪ ದಪ್ಪನೇ ಮಾಡಿದ್ದೀರಲ್ವಾ? ಹ್ಮ್ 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 ಹ್ಮ್
ಎಣ್ಣೆ ಕಾಯ್ದಿಲ್ಲ ಅಂದರೆ ಪೂರಿ ಉಬ್ಬಲ್ಲ.
ಓಕೆ ಓಕೆ. ಟೆಂಪ್ರೇಚರು ತುಂಬ ಇಂಪಾರ್ಟೆಂಟ್, ಕಾದು ಮೇಲೆ ಹಾಕಬೇಕು.
ಹಾಂ, ಹೌದು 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 ಹಾಂ
ಹ್ಮ್ ಹ್ಮ್ ಚೆನ್ನಾಗಿ ಉಬ್ಬಿದೆ.
ಹಾಂ, ಅದು ಉಬ್ಬಬೇಕು.
ಹ್ಮ್ ಹ್ಮ್ ಹ್ಮ್
ಅಷ್ಟೊತ್ತಿಗೆ ಇನ್ನೊಂದು ಉಂಡೆ ಮಾಡ್ಕೊಳ್ತೀನಿ.
ಹ್ಮ್ ಒಂದೊಂದೇ ಹಾಕೋದಾ ಇದು? ಮಾಡಿ ಇಟ್ಕೊಂಡು ಮಾಡೋದಕ್ಕಾಗೋದಿಲ್ಲ, ಎಲ್ಲ ಲಟ್ಸ್ಕೊಂಡು ಮಾಡ್ದಂಗೆ ಆಗಲ್ಲ.
ಮಾಡಿಟ್ಕೊಂಡು ಮಾಡೋಕ್ಕಾಗಲ್ಲ ಇದು ಎಲ್ಲ ಇಮಿಡಿಯೇಟ್ಲಿ ಕಲಸಿ ಇಮಿಡಿಯೇಟ್ಲಿ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಸ್ವಲ್ಪ ಹಿಟ್ಟು ನೆನೆಸ್ಕೊಂಬಿಟ್ಟು ಇದು ಬೇಕಂದರೆ ಇಮಿಡಿಯೇಟ್ಲಿ ಮಾಡ್ಬೋದು.
ಹ್ಮ್ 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 ಹ್ಮ್
ಮತ್ತೆ ತಿರುಗಿಸಾಕ್ತಾಯಿದ್ದೀನಿ.
ಹ್ಮ್ ಚೆನ್ನಾಗಿ ಬೇಯ್ಬೇಕಲ್ವಾ? ಸೊ ಹ್ಮ್ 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 ಮತ್ತೆ ಮಕ್ಕಳಿದ್ದಾರೆ ಅಂತ ಹೇಳಿದ್ರಲ್ಲ, ಎಷ್ಟು ದೊಡ್ಡವರು?
ಚೆನ್ನಾಗಿ ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಬರಬೇಕು. ಇನ್ನೊಂದು ಪ್ಲೇಟ್ ತೊಗೊಳ್ತೀನಿ.
ಎಷ್ಟು ಜನ ಮಕ್ಕಳು ನಿಮಗೆ?
ಇಬ್ಬರು ಮಕ್ಕಳು, ಒಬ್ಬ ಸೆವೆಂತ್ ಸ್ಟ್ಯಾಂಡರ್ಡು, ಒಬ್ಬ ಟ್ವೆಲ್ತ್ ಮುಗೀತು,
ಎಷ್ಟು ದೊಡ್ಡವರು? ಹ್ಮ್ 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 ಹ್ಮ್
ಕೇಂದ್ರೀಯ ವಿದ್ಯಾಲಯದಲ್ಲಿ ಓದ್ತಾ ಇದ್ದರು.
ಇಬ್ರುನಾ?
ಇಬ್ಬರೂ ಅಲ್ಲೇ ಓದಿದ್ದಾರೆ.
ಹ್ಮ್ ಹ್ಮ್. ಸೊ ಊರ್ ಕಡೆ ಹೋಗ್ತಾ ಇರ್ತೀರಾ ತಾಯಿ ಮನೆ ಸೈಡ್ಗೆ, ಬಿಜಾಪುರಕ್ಕೆಲ್ಲ ರಜೆಯಲ್ಲಿ?
ಹಾಂ, ವರ್ಷಕ್ಕೊಂದ್ಸರಿ ಹೋಗ್ತೀವಿ, ರಜೆ ಐತೆ.
ಹ್ಮ್ ಹ್ಮ್
ನಮ್ಮ ಮಗ ದೊಡ್ಡ ಮಗ ಸೆಕೆಂಡ್ ಪಿ ಯು ಮುಗೀತು, ಇವಾಗ ಲಂಡನ್ನಲ್ಲಿ ಲಂಡನ್ಗೆ ಹೋಗ್ತಾ ಇದ್ದಾನೆ ಈ ವೀಕಲ್ಲಿ, Second computer science.
ಹ್ಮ್ ಹ್ಮ್ ಹೈಯರ್ ಎಜುಕೇಶನ್ಗ? ಹಾ.
ಹಾಂ
ಸೊ ಇದೆಲ್ಲ ಇಷ್ಟನಾ ಮಕ್ಕಳಿಗೆ ನೀವು ಮಾಡೋ ಅಡುಗೆ ಎಲ್ಲ? ಇದ್ಯಾರಿಗಿಷ್ಟ ಇದು AKKIHITTIN POORI?
ಹಾಂ, ಇದು ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್. ಸೊ ಮನೇಲೆಲ್ಲ ಅಡುಗೆ ಹೊಸ ಹೊಸ ಅದೆಲ್ಲ ಮಾಡಿ ಕೊಡ್ತಾ ಇರ್ತೀರಾ ಮಕ್ಕಳಿಗೆ?
ನಾನು ಎಲ್ಲಾದರೂ ಬೇಕ್ರಿ ಆಗಲಿ ಹೋಟ್ಲಾಗಲಿ ತಿಂದು ಬಂದು ಟೇಸ್ಟ್ ನೋಡಿ ನಾನು ಮನೆಯಲ್ಲೇ ಮಾಡ್ತೀನಿ.
ಹ್ಮ್ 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 ಓಕೆ ಓಕೆ. ಆ ರೆಸಿಪಿ ಏನು ಅಂತ?
ಆ ರೆಸಿಪಿ ಏನು ಹಾಕಿದ್ದಾರೆ ಅಂತ ನೋಡ್ತೀನಿ, ಅದು ತಿಂದ್ಬಿಟ್ಟು ಮನೆಯಲ್ಲೇ ಮಾಡ್ತೀನಿ ನಾನು.
ಹ್ಮ್ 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 ಓಕೆ. ಆ ರೆಸಿಪಿ ಕೇಳೋದೇ ಇಲ್ಲ, ತಿಂದೇನೆ ನೀವು ಅದು ಹಾಕಿರ್ಬೋದು ಅಂತ ಗೆಸ್ ಮಾಡ್ತೀರಾ?
ಕೇ ಆ್ಯಕ್ಚುಲಿ ಕೇಳಿದರೆ ನಾವು ರಾಂಗ್ ಮಾಡ್ತೀವಿ, ಯಾಕಂದರೆ ಅವ್ರು ಹೇಳೋದೊಂದು ನಾವು ಹಾಕೋದೊಂದಾಗುತ್ತೆ.
ಹ್ಮ್ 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 ಹೌದು. ಹಾಂ ಹಾಂ ಹ್ಮ್ ಹ್ಮ್
ಅದಕ್ಕೆ ಅದು ನೋಡಿಬಿಟ್ಟು ಎಷ್ಟು ಲಿಮಿಟಲ್ಲಿ ಹಾಕ್ಬೇಕಂತ ನಮ್ಗೆ ಗೊತ್ತಿರುತ್ತೆ, ನಾವು ಹಾಕ್ಬಿಟ್ಟು ಮನೆಯಲ್ಲೇ ಮಾಡೋದು.
ಓಕೆ. ಅಂದ್ರೆ ಒಂಥರ ಕುಕಿಂಗ್ ಎಕ್ಸ್ಪರ್ಟೇ ನೀವು.
ಹೌದು
ಯಾಕಂದ್ರೆ ತಿಂದು ಮಾಡೋದಿದೆಯಲ್ಲ ಅದು ತುಂಬಾ ಎಕ್ಸ್ಪರ್ಟ್ ಆಗಿರ್ಬೇಕು.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಇನ್ನೊಂದು ಮಾಡ್ಬಿಡ್ತೀರಾ?
ಹಾಂ, ಇನ್ನೊಂದು ಎರಡು ಮಾಡ್ತೀನಿ.
ಹ್ಮ್ ಹ್ಮ್. ಸೊ ಬೆಳಿಗ್ಗೆ ಎಲ್ಲ ತಿಂಡಿಗಳಿಗೆ ಅಥವಾ ಮಧ್ಯಾಹ್ನ ಊಟಕ್ಕೆ ಏನ್ ಮಾಡೋದು?
ಬೆಳಗ್ಗೆ ಹಸ್ಬೆಂಡಿಗೆ ಆರು ಗಂಟೆ ಡ್ಯೂಟಿಗೆ ಹೋಗ್ತಾರೆ, ಅಷ್ಟೊತ್ತಿಗೆ ಅವ್ರಿಗೆ ಅಡುಗೆ ಟಿಫಿನ್ನು ಎಲ್ಲ ಮಾಡ್ತೀನಿ.
ರೊಟ್ಟಿನಾ? ಹ್ಮ್ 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 ಹ್ಮ್. ಏನು ಯಾವ ಥರದ್ದು ನೀವು ತಾಯಿ ಮನೆ ಕಡೆ ಬಿಜಾಪುರ ಸ್ಟೈಲ್ದೇನಾ ರೊಟ್ಟಿ, ಅದು ಎಣ್ಗಾಯಿ ಅಂಥದ್ದೆಲ್ಲ ಮಾಡ್ತೀರಾ ಊಟಕ್ಕೆಲ್ಲ?
ಅದು ಹೇಳ್ಬೇಕು ಅಂದರೆ ನಾನು ನೈಟ್ ಜಾಸ್ತಿ ಮಾಡೋದು ಅಡುಗೆ, ಬೆಳಗ್ಗೆ ಓನ್ಲಿ ಟಿಫಿನ್ನು, ಮೊಸರನ್ನ, ಅನ್ನ ಸಾರು ಅಷ್ಟೇ, ರೈಸ್ ಐಟಮ್ ಮಾಡ್ತೀನಿ ಬೆಳಗ್ಗೆ.
ಹ್ಮ್ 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 ಹ್ಮ್
ನೈಟ್ ಅಂದರೆ ಎಲ್ಲರೂ ಇರ್ತೀವಿ, ಮಕ್ಕಳು ಹಸ್ಬೆಂಡು ಮನೆಯಲ್ಲಿ, ಹಾಗಾಗಿ ಎಲ್ಲ ನೈಟ್ ಎಲ್ಲರೂ ಕುತ್ಕೊಂಡು ತಿನ್ಬೋದಲ್ಲ ಅಂತ ಫ್ರೆಶ್ ಆಗಿರುತ್ತೆ.
ಹ್ಮ್ ಹ್ಮ್. ಓಕೆ, ಹೌದು, ಆಗ ಫ್ರೆಶ್ ಆಗಿ ಬಿಸಿ ಬಿಸಿ. ಹೌದು ಹೌದು, ಕರೆಕ್ಟ್. ಎಣ್ಣೆ ತಿಂಡಿಗಳೆಲ್ಲ ಈ ಥರ ಕರ್ದಿದ್ದು ಮಾಡ್ತಿರ್ತೀರಾ ಮನೇಲಿ?
ಹಾಂ, ಮಾಡ್ತಾಯಿರ್ತೇನೆ.
ಇನ್ನೇನು ಮಾಡ್ತೀರಾ? ಇದು ನಿಮ್ಮ ಕಡೆದೇನಿದೆ ಸ್ಪೆಷಲ್ ಆಗಿ?
ನಮ್ಮ ಕಡೆದು ಕರ್ಚಿಕಾಯಿ ಅವೆಲ್ಲ ಮಾಡ್ತೀವಿ.
ಸ್ವೀಟ್ ಅದು, ಖಾರದ್ದು?
ಖಾರದ ಬಂದು ಜಾಸ್ತಿ ಇದೆ ರೊಟ್ಟಿ ಪಲ್ಯಗಳು ಅದೇ ಜ ಆಮೇಲೆ ಶೇಂಗಾ ಚಟ್ನಿ ಪುಡಿ ಮಾಡ್ತೀವಿ, ಇಲ್ಲಿ ಅದೇ ಸ್ಟೈಲಲ್ಲೇ ಮಾಡ್ತೀನಿ.
ಹಾಂ ಹಾಂ, ಅದೇ ಜಾಸ್ತಿ ಅಲ್ವಾ? ಚಟ್ನಿ ಪುಡಿಗಳೆಲ್ಲ ಹಾಂ ಮಾಡ್ತೀರಾ?
ಹಾಂ,
ಹ್ಮ್ ಹ್ಮ್ ಹ್ಮ್.
ಬಟ್ ಇದು ಮಾಡುವಾಗ
ಮನೆಯವ್ರಿಗೆ ಮನೆಯವರಿಗೆಲ್ಲ ಅದೇ ಥರದ ಇಷ್ಟ. ಅವರು ಬಿಜಾಪುರನೇನಾ ಮನೆಯವರು ಸಹ, ನಿಮ್ಮ ಹಸ್ಬೆಂಡ್ ಕೂಡ?
ಯಾರು? ಹಾಂ, ಅವರು ತೆಲಗಿ ಅಂತ ಬಸವನ ಬಾಗೇವಾಡಿ ಹತ್ತಿರ ಬರುತ್ತೆ. ನಾವು ಆ ಕಡೆ ಹೂವಿನಹಿಪ್ಪರಗಿ, ಇವರು ಈ ಕಡೆ ತೆಲಗಿ.
ಹಾಂ ಹಾಂ, ಸರಿ.
ಬಟ್ ಇದು ಮಾಡುವಾಗ ಎಣ್ಣೆ ಜೋರಾಗೆ ಉರಿ ಜೋರಾಗೆ ಇಡಬಾರ್ದು, ಇದು ಎತ್ತಿದ ತಕ್ಷಣ ಸಣ್ಣ ಮಾಡಬೇಕು.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಇನ್ನೊಂದು ಮಾಡಿಬಿಡ್ತೀನಿ.
ಸೊ ಇದು ಸ್ವಲ್ಪ ಜಾಸ್ತಿ ಟೈಮ್ ಬೇಕು ಒಂದೊಂದೇ ಮಾಡೋದ್ರಿಂದ.
ಹೌದೌದು, ಟೈಮ್ ಬೇಕು, ಸ್ನ್ಯಾಕ್ಸಿಗೆ ಆಗುತ್ತೆ.
ಸಾಯಂಕಾಲ ಇದೇನಿದು ಸ್ನ್ಯಾಕ್ಸಿಗ? ಬೆಳಿಗ್ಗೆ ತಿಂಡಿಗಂತ ಮಾಡೋಕ್ಕಾಗಲ್ಲ ಪೂರಿನ.
ಹಾಂ, ತಿಂಡಿ ಮಾಡೋಕ್ಕಂದ್ರೆ ಅದು ಬಿಸಿ ಬಿಸಿ ತಿಂದ್ರೇ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್
ಸ್ವಲ್ಪ ತಣ್ಣಗಾದ್ಮೇಲೆ ತಿಂದರೆ ಈ ಟೇಸ್ಟ್ ಬರಲ್ಲ.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್. ಅದಕ್ಕೆ ರಾತ್ರಿ ಎಲ್ಲರೂ ಬಂದಾಗ ಇಂಥದ್ದೆಲ್ಲ ಮಾಡ್ತೀರಾ?
ಸಾಯಂಕಾಲ ಆಮೇಲೆ ಬೇಲ್ಪುರಿ ಮಾಡ್ತೀವಿ ಮನೇಲೇ, ಪೂರಿ ಜಾಸ್ತಿ ನಮ್ಮದು, ಮನೇಲೇ ಮಾಡ್ತೀನಿ.
ಹ್ಮ್ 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 ಹ್ಮ್. ಪೂರಿ ಅಂದ್ರೆ ಈ ಪೂರಿನ ನೀವು ಕಡಲೆ ಚುರುಮುರಿ.
ಕಡಲೆಪುರಿ, ಇದು ಚುರ್ಮುರಿ ಅಂತೀವಿ ನೋಡಿ, ನಮ್ಮ ಕಡೆ ಸ್ಟೈಲು ಚುರ್ಮುರಿ.
ಹಾ ಹಾ.
ಅದು ಬಂದು ನಾವು ಬೇಲ್ಪುರಿ ಥರ ಮನೆಯಲ್ಲೇ ಮಾಡ್ತೀವಿ.
ಹ್ಮ್.
ನಮ್ಮ ಕಡೆ ಸೂಸ್ಲ ಅಂತೀವಿ, ಚೋಡ ಸೂಸ್ಲ,
ಹಾ ಹಾ ಹಾ, ಉಸ್ಲಿ ತರದಾ? ಡ್ರೈ, ಗೊತ್ತಾಯ್ತು ಬಿಡಿ.
ಡ್ರೈನೇ.
ಹ್ಮ್ ಹ್ಮ್ ಹ್ಮ್. ಸೊ ಇನ್ ಸಾಕು ಅನ್ಸುತ್ತೆ, ನಾಲ್ಕು ಮಾಡ್ಬಿಟ್ಟಿದ್ದೀರಾ.
ಹಾಂ, ಸಾಕು ಬಿಡಿ. ಹಾಂ, ಸಾಕು, ನಾಲ್ಕು ಮಾಡಿದ್ದೀನಿ.
ಹ್ಮ್ ಹ್ಮ್. ಮತ್ತೆ ಇನ್ನೇನಾದ್ರೂ ಹವ್ಯಾಸ ಎಲ್ಲ ಇದೆಯಾ ನಿಮ್ಗೆ? ಹಾಬೀಸ್ ಅನ್ನ
ನಾನು ಹೌಸ್ ವೈಫು, ಮನೆಯಲ್ಲೇ ಈ ಥರದ್ದೆಲ್ಲ ಮಾಡ್ತಾಯಿರ್ತೀನಿ. ಆಮೇಲೆ ನ್ಯೂಸ್ಗಳು ನೋಡೋದು ಜಾಸ್ತಿ ನಾನು.
ಈ ತರದಂದ್ರೆ ಅಡಿಗೆ?
ಅಡುಗೆಗಳು ಅಡುಗೆಗಳಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಕೊಡ್ತೀನಿ ಮನೇಲಿ.
<laughs> ಹೌದಾ, ಒಳ್ಳೇದು ಬಿಡಿ. ಆಗ್ಲೇ ಹೇಳಿದ್ರಿ ನನ್ಗೆ ಯಾರು ಮಾತಾಡಿಸ್ಬಾರ್ದು ಅಡಿಗೆ ಮಾಡುವಾಗ.
ಇಲ್ಲ ಇಲ್ಲಪ್ಪ.
<laughs> ಓಕೆ. ಇಲ್ಲ, ಕೆಲವ್ರಿಗೆ ಅದು ಪಕ್ಕಾ ಹಾಗೆ ಇರ್ಬೇಕು ಅಂತ ಇರುತ್ತೆ, ಅವಾಗ ಡಿಸ್ಟರ್ಬ್ ಮಾಡಬಾರ್ದು ಅಂತ.
ಹೌದೌದೌದು ಹೌದೌದು, ಕರೆಕ್ಟ್. ನಾನು ಒಂದು ಒಬ್ಬಟ್ಟು ಮಾಡಬೇಕಾದ್ರೆ ಅಳತೆ ಕೂಡ ನೋಡಲ್ಲ.
ಹೌದಾ? ಹ್ಮ್ ಹ್ಮ್.
ಈ ಬೇಳೆ ಬೆಲ್ಲ ಇಷ್ಟು ಕೆ ಜಿ ಅರ್ಧ ಕೆ ಜಿ ಅಳತೆ ನೋಡ್ತಾರೆ, ನಾನು ಅಳತೆ ನೋಡಲ್ಲ.
ಹಾ ಹಾ.
ಯಾವುದೇ ಮಾಡಬೇಕಾದ್ರೂ ಅಳತೆ ನೋಡಲ್ಲ, ಆಫ್ ಮಾಡ್ತೀನಿ ನಾನು ಇದನ್ನ.
ಓ, ಆಫ್ ಮಾಡಿಬಿಡಿ. ಆಯ್ತು ಇವಾಗ.
ಇದು ಕೊಡಿ. ಹಾಂ, ಇದು ಇದ್ರ ಮೇಲೆ ಇಟ್ಬಿಟ್ರೆ ಡ್ರೈ ಆಗಲ್ಲ ಹಿಟ್ಟು.
ಹ್ಮ್ ಹ್ಮ್. ಹೌದು. ಸೊ ಈಗ ಬಿಸಿ ಬಿಸಿನೇ ಟೇಸ್ಟ್ ಮಾಡಬೇಕು ಅಂತ ಹೇಳಿದ್ದೀರಾ?
ಸರಿ, ಬಿಸಿ ಬಿಸಿ ಚಟ್ ಇದು ಮಾಡಬೇಕು. ಇದು ಕೊಡಿ ಸರಿ.
ಹ್ಮ್ ಹ್ಮ್.
ಏನು ತಂದಿದ್ದೀರಾ?
ಕೆಂಪು ಚಟ್ನಿ ತಂದಿದ್ದೀನಿ. ಕೆಂಪು ಚಟ್ನಿಗೆ ಬಂದು ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಹುರ್ಕೋಬೇಕು.
ಹ್ಞೂ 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 ಹ್ಞೂ
ಯಾಕೆ ಅಂದರೆ ಅದು ವಾಸನೆ ಬರಲ್ಲ, ಹಸಿ ವಾಸನೆ ಬರುತ್ತೆ ಹಾಗೆ ಮಾಡಿದರೆ.
ಹ್ಞೂ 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 ಹ್ಞೂ
ಅದು ಹುರ್ಕೋಬೇಕು. ಕಾಯಿ, ಹಸಿ ಕೊಬ್ಬರಿ, ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು ಹಾಕಿ ರುಬ್ಬಬೇಕು.
ಹ್ಞೂ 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 ಓಕೆ ಓಕೆ. ಇದಿಷ್ಟು ಹಾಕಿ ಕೆಂಪು ಚಟ್ನಿ.
ಹಾಂ, ಚಟ್ನಿ. ಬಟ್ ಇದು ಯಾಕೆ ಅಂದರೆ ಕೆಟ್ಟೋಗಲ್ಲ ಬೇಗ, ಸ್ವಲ್ಪ ಹುಣಸೆಹಣ್ಣು ಹಾಕಿದರೆ.
ಹ್ಞೂ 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 ಓಕೆ ಸರಿ.
ಹ್ಞೂ,
ಸೊ ಕೆಂಪು ಚಟ್ನಿ ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂತ ತಂದುಬಿಟ್ಟಿದ್ದೀರಾ.
ನಾನು ಕೆಂಪು ಚಟ್ನಿ ಕಾಂಬಿನೇಷನ್. ಹೌದೌದು.
ಹ್ಞೂ ಸರಿ.
ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ.
ಓಕೆ, ಸೊ ಸ್ವಲ್ಪ ಮಾತ್ರ ತಿನ್ನಬೇಕು ಅಂತ ಹೇಳಿದ್ರಿ.
ಇಲ್ಲ ಇಲ್ಲ, ಎರಡೂ ತಿನ್ನಿ, ಎರಡೂ ನಿಮ್ಗೆ ಕೊಡ್ತಾ ಇದ್ದೀನಿ.
ಓಕೆ. ಹ್ಞೂ ಬಿಸಿ ಬಿಸಿ ಇದೆ, ಬಹಳ ಚಲೋ ಮಾಡಿದ್ದೀರಾ, ತುಂಬಾ ಸೂಪರ್ ಆಗಿದೆ.
ತುಂಬ thanks. ಹೌದ್ರಾ? ಹ್ಞೂ, ಹಾಗೆ ತಿನ್ಬೋದು.
ಚಟ್ನಿನೂ ಬೇಡ, ಇದ್ರಲ್ಲಿರುವ ಮಸಾಲೆನೇ ಹಾಗೆ ತಿನ್ಬೋದು.
ಹೌದೌದು, ಕರೆಕ್ಟ್. ಮಕ್ಕಳು ಹಾಗೆ ತಿಂದರೂ ಆಗುತ್ತೆ. ಕೆಲವೊಬ್ರು ಚಟ್ನಿ ಕೇಳಿದರೆ ಆ ಥರ ಯಾವ ಚಟ್ನಿ ಆದರೂ ಸರಿ, ಇಲ್ಲ ಸಾಂಬಾರುಗಳೆಲ್ಲಾದರೂ ಸರಿ, ಯಾವುದಾದ್ರೂ ತಿನ್ಬೋದು.
ಹ್ಮ್ ಇಲ್ಲ, ತುಂಬಾ ರುಚಿ ರುಚಿಯಾದ AKKIHITTIN POORI ಮಾಡಿದ್ದೀರಾ. ನಾನು ಹೇಳ್ದಂಗೆ ಮಧ್ಯಾಹ್ನಕ್ಕೆ ನೀವು ಮಾಡ್ಕೊಡಿ, ಎಲ್ಲರೂ ತಿಂದ್ಬಿಡ್ತೀವಿ.
ರೆಡಿ ಇರುತ್ತೆ.
ಸೊ ಇನ್ನೊಂದು ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಆಲೂ ಪರೋಟ ಮಾಡ್ತೀರಾ?
ನಾನು ಆಲೂ ಪರೋಟ ಮಾಡ್ತಾಯಿದ್ದೀನಿ. ಹಾಂ, ಹೌದು.
ಓಕೆ. ಸರೋಜ ಅವರೇ, ಆಲೂ ಪರೋಟ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಸೊ ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಹಾಂ, ಆಲೂ ಪರೋಟ ಮಾಡ್ತಾಯಿದ್ದೀನಿ. ಹ್ಞೂ, ಆಲೂಗಡ್ಡೆ, ಈರುಳ್ಳಿ, ಅರ್ಶಿನ ಪುಡಿ, ಉಪ್ಪು, ಕೊತ್ತಂಬರಿ ಸೊಪ್ಪು, ಆಮೇಲೆ ಮೆಣಸಿನ್ಕಾಯಿ, ಜೀರಿಗೆ, ಕರಿಬೇವು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ಇಟ್ಕೋಬೇಕು.
ಹ್ಞೂ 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 ಓಕೆ.
ಯಾಕಂದರೆ ಬಾಯಲ್ಲಿ ಸಿಗಬಾರ್ದು ಮೆಣಸಿನ್ಕಾಯಿ ಮಕ್ಕಳಿಗೆಲ್ಲ, ಅದಕ್ಕೆ ಪೇಸ್ಟ್ ಮಾಡಿ.
ಹ್ಞೂ ಹ್ಞೂ ಓಕೆ ಸರಿ. ಮತ್ತೆ ಇದು ಚಪ್ ಕಲಸಿ ಅಂದರೆ ಚಪಾತಿ.
ಗೋಧಿ ಹಿಟ್ಟು ನೆನೆಸಿಟ್ಕೋಬೇಕು, ಕಲಸಿ ಗೋಧಿ ಹಿಟ್ಟು ಚಪಾತಿ ಹಿಟ್ಟು ಕಲಸ್ಬಿಟ್ಟು ಇಟ್ಕೋಬೇಕು.
ಹ್ಞೂ ಹ್ಞೂ ಎಷ್ಟು ಹೊತ್ತಿಟ್ಟಿದ್ದೀರಾ ಇದನ್ನು?
ನಾವು ಹಾಫ್ ಆನ್ ಅವರ್ ಬೇಕು ಮಿನಿಮಮ್, ಅದ್ರ ಮೇಲೆ ಯಾವಾಗನ ಮಾಡ್ಬೋದು.
ಹೌದಾ? ಓಕೆ. ಸೊ ಚಪಾತಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಅಷ್ಟೇ ಬರಬೇಕು.
ಹಾಂ ಹಾಂ, ಅಷ್ಟೇ ಬರಬೇಕು.
ಹೌದಾ?
ಹ್ಞೂ,
ಓಕೆ. ಆಮೇಲೆ ಇದನ್ನು ಬೇಯಿಸಿದ ಆಲೂಗಡ್ಡೆನ ಸ್ವಲ್ಪ ಮ್ಯಾಶ್ ಮಾಡ್ಕೊಂಡಿದ್ದೀರಾ ಅಷ್ಟೇ, ಮತ್ತೆಲ್ಲ ಹಸಿದೆ.
ಮ್ಯಾಶ್ ಮಾಡಿ ಇಟ್ಕೋಬೇಕು. ಹಾಂ, ಹಸಿದೇ ಇರಬೇಕು.
ಓಕೆ ಸರಿ. ಸೊ ಶುರು ಮಾಡೋಣಲ್ಲ
ಬ ಹಾಂ, ಸರ್ವಿಂಗ್ ಬೌಲ್ ಕೊಡಿ ನನಗೆ.
ಕಲಸೋದಕ್ಕೆ ಬೌಲ್ ಅಲ್ವಾ?
ಹೌದು, ಆಲೂಗಡ್ಡೆ.
ಹ್ಞೂ ಹ್ಞೂ ಆಲೂಗಡ್ಡೆನ ಚೆನ್ನಾಗಿ ಬೇಯಿಸಿದ್ದೀರಾ, ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀರಲ್ಲ, ಪೀಸ್ ಪೀಸ್ ಇರಬಾರ್ದು.
ಹ್ಞೂ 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 ಈಗ ಅರ್ಧ ಬೌಲ್ ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ ಹಾಕ್ಕೊಳ್ಳಿ. ಮತ್ತೆ
ಈರುಳ್ಳಿ ಕೊಡಿ.
ಈರುಳ್ಳಿನ ಸ್ವಲ್ಪ ಚಿಕ್ಕದಾಗೇನೆ ಕಟ್ ಮಾಡಬೇಕಾ?
ಚಿಕ್ಕದಾಗಿ ಕಟ್ ಮಾಡಿದರೆ ಅದು ಆಚೆ ಬರಲ್ಲ ಒಬ್ಬಟ್ಟಿಂದ, ಹಾಂ, ಹರಿದೋಗಲ್ಲ.
ಹ್ಞೂ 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 ಹರಿದೋಗೋದಿಲ್ಲ. ಹೌದು.
ಅರ್ಧ ಬೌಲ್ ಹಾಕೋತಾ ಇದ್ದೀನಿ ಈರುಳ್ಳಿ.
ಹ್ಞೂ ಸರಿ,
ಈರುಳ್ಳಿ ಎಷ್ಟು ಹಾಕೊಂಡಷ್ಟು ಟೇಸ್ಟಿಗೆ ಚೆನ್ನಾಗಿರುತ್ತೆ, ಮತ್ತು ಜೀರ್ಣಕ್ಕೂ ತುಂಬ ಒಳ್ಳೆಯದು ಈರುಳ್ಳಿ.
ಚೆನ್ನಾಗಿ. ಹ್ಞೂ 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 ಹ್ಞೂ
ಈರುಳ್ಳಿ ಹಸಿ ಈರುಳ್ಳಿ ಊಟದಲ್ಲಿ ತಿಂದರೆ ತುಂಬಾ ಒಳ್ಳೆಯದು.
ಹ್ಞೂ ಹ್ಞೂ ಹೌದು ಕರೆಕ್ಟ್.
ಡೈಲಿ ಒಂದು ಈರುಳ್ಳಿ ತಿನ್ನಬೇಕು. ಅರ್ಶಿನ ಪುಡಿ ಕೊಡಿ.
ಹ್ಞೂ ಇನ್ನೇನು, ಕೆಲವರು ಊಟ ಮಾಡುವಾಗ ಒಂದು ಈರುಳ್ಳಿ ಅರ್ಧ ಪೀಸ್ ನೀವು ಇಟ್ಕೊ ನಂಚ್ಕೊಂಡು ತಿಂತೀರಾ?
ನಾವು ಊಟ ಮಾಡುವಾಗ ನಾವು ಊಟ ಹಾಂ ಹಸಿ ಈರುಳ್ಳಿ, ಹಸಿ ಮೆಂತ್ಯ ಸೊಪ್ಪು, ಹಸಿ ಕ್ಯಾರೆಟು, ಬದನೆಕಾಯಿ, ಟೊಮೆಟೊ ಎಲ್ಲ ಉಪ್ಪು ಕೊಡಿ.
ಹ್ಞೂ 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 ಹೌದು. ಈ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಊಟ ಮಾಡುವಾಗ ಸೈಡಲ್ಲಿ ಅದೇ ಇದೆ ಗೊತ್ತಾಯ್ತು, ಸೈಡಲ್ಲಿ ಇಟ್ಬಿಡ್ತಾರೆ ಏನದು ಮೆಂತೆ ಸೊಪ್ಪು, ಈರುಳ್ಳಿ ಎಲ್ಲ ಬಗೆ ಬಗೆ ಬಗೆದು.
ಎಲ್ಲ ಹಸಿದೇ ತಿಂತೀವಿ ನಾವು ಜಾಸ್ತಿ. ಹಸಿ ಅಂದರೆ ಹಂಗೆ ತಿನ್ನಲ್ಲ, ರೊಟ್ಟಿ ಜೊತೆ, ಚಪಾತಿ. ಹೌದು ಹೌದು ಹೌದು.
ಹ್ಞೂ ಹ್ಞೂ
ಹ್ಞೂ, ಕೊತ್ತಂಬರಿ ಸೊಪ್ಪು ಕೊಡಿ.
ಸ್ವಲ್ಪ ಹಾಕ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ತಗೊಳ್ಳಿ, ಕೊತ್ತಂಬರಿ ಮೆಣಸಿನ್ಕಾಯಿ ಪೇಸ್ಟ್ ಕೊಡಿ.
ಪರೋಟಗಳೆಲ್ಲ ಮಾಡ್ತೀರಾ ಮನೆಯಲ್ಲಿ ಬೇರೆ ಬೇರೆದೆಲ್ಲ?
ಹಾಂ, ಮಾಡ್ತೀವಿ. ಖಾರ ಬೇಕಂದರೆ ಜಾಸ್ತಿ ಹಾಕ್ಕೋಬೇಕು, ಇಲ್ಲ ಅಂದರೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು.
ಹ್ಮ್ ಹ್ಮ್ ನೀವು ಖಾರ ಖಾರನ ತಿನ್ನೋದು ಮನೆಯಲ್ಲಿ?
ಹಾಂ, ಖಾರ ಖಾರ ಇದೆಲ್ಲ ಕಲಿಸ್ಬೇಕು, ಹೂರ್ಣ ಥರ ಕಲಿಸ್ಬೇಕು.
ಹ್ಮ್ ಹ್ಮ್ ಸೊ ಅದು ಎಲ್ಲ ಕಲ್ಸ್ಕೊಂಡಾಗಿದ್ಯಾ?
ಕಲಿಸ್ಕೊಂಡಾಗಿತ್ತು.
ಚೆನ್ನಾಗಿ ನಾದ್ಕೋಬೇಕಾಗತ್ತಲ್ವಾ?
ಹ್ಞೂ, ಚೆನ್ನಾಗಿ ಹೂರ್ಣ ಥರ ಮಾಡಬೇಕು.
ಮಾಡ್ಕೋಬೇಕು.
ಹ್ಞೂ, ಇವಾಗ ಚಪಾತಿ ಹಿಟ್ಟು ಕೊಡಿ, ಆಯಿಲ್ ಕೊಡಿ,
ಮತ್ತೆ ಇನ್ನೇನ್ ಮಾಡೋದು? ಹ್ಮ್ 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 ಒಲೆ ಹಚ್ಕೊಂಡ್ಬಿಡಿ ಕಾಯಕ್ಕಿಟ್ರೆ.
ತವಾ ಕೊಡಿ. ಇಲ್ಲ, ಹಾಂ, ಫಸ್ಟು ಒಲೆ ಹಚ್ಕೊಂಬಿಡೋಣ, ತವಾ ಕಾಯಿಸಿ.
ಹ್ಮ್ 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 ಕಾದ್ರೆ ಮತ್ತೆ ಬೇಗ ಮಾಡ್ಬಿಡ್ಬೋದಲ್ಲ.
ಹೌದು, ಸಣ್ಣ ಮಾಡಿರ್ತೀನಿ ಇದು ಮಾಡೋ ಗಂಟ.
ಹ್ಮ್ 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 ಸರಿ.
ಸ್ವಲ್ಪ ಆಯಿಲ್ ಕೊಡಿ. ಫಸ್ಟು ಆಯಿಲ್ ಹಚ್ಬಿಡಬೇಕು, ಅಂಟಲ್ಲ ಅಂತ ಕೆಳಗಡೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಬೇರೆ ಈ ಆಲೂ ಪರೋಟಾದಾಗೆ ಇನ್ಯಾವುದು ಬೇರೆ ಬೇರೆ ಪರೋಟ, ತರಕಾರಿ ಪರೋಟ, ಕ್ಯಾರೆಟು ಅದೆಲ್ಲ ಹಾಕಿ ಮಾಡಿದ್ದೀರಾ?
ಹಾಂ, ಎಲ್ಲ ಥರ ಇದೇ ಥರನೇ ಮಾಡ್ಬೋದು.
ಹ್ಮ್ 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 ಕೆಲವ್ರೀಗ ಹಿಟ್ಟಿಗೆನೆ ಕಲಿಸ್ತಾರೆ, ನೀವು ಈ ತರಾನೇ ಮಾಡೋದಾ?
ನಾವು ಜ
ಸ್ಟಫ್ ತರಾನೇ ಮಾಡಿ ಹೂರ್ಣ ಮಾಡ್ಕೊಂಡಾಗೆ ಮಾಡೋದಾ? ಅದು ಮಾಡ್ತೀರಾ? ಹಿಟ್ಟು ಕಲಸು ಮಾಡ್ತಾರಲ್ಲ,
ನಾವು ಅದು ಬಂದು ನಮ್ಮ ಕಡೆ ದಪಾಟಿ ಅಂತೀವಿ.
ಹಾಕೊಂಬಿಡಿ. ಹಾ, ಅದು ದಪಾಟಿ ಅಂತ ಒಬ್ರು ಮಾಡಿದ್ರು, ಖಾನಾವಳಿಗೆ ಬಂದು ಮಾಡಿದ್ರು.
ಹೌದ್ರಾ?
ಎಲ್ಲಾ ತರಕಾರಿ ಹಿಟ್ಟಿಗೆ ಹಾಕ್ಬಿಡೋದು.
ಹೌದ್ರಾ? ಎಲ್ಲ ಹಾಕ್ಬಿಟ್ಟು ಮಾಡೋದು.
ಹ್ಮ್ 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 ಹ್ಮ್
ನಾನು ಇಷ್ಟು ಹೂರ್ಣ ಎತ್ಕೊತೀನಿ, ಎತ್ಕೊಂಬಿಟ್ಟು ಇದರಲ್ಲಿ ಇಟ್ಬಿಟ್ಟು ಒಬ್ಬಟ್ಟಿಗೆ ಹೇಗೆ ನಾವು ಇದೆಲ್ಲ ಒಳಗಡೆ ಇಟ್ಬಿಟ್ಟು ಮಾಡ್ತೀವಿ, ಹಿಂಗೆ ಮಾಡಬೇಕು.
ಹ್ಮ್ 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 ಹ್ಮ್
ಸೇಮ್ ಒಬ್ಬಟ್ಟು ಮಾಡ್ದಂಗೆ, ಅದು ಸ್ವೀಟು, ಇದು ಖಾರ.
ಹ್ಮ್ ಹ್ಮ್ ಓ, ಸ್ವಲ್ಪ ಎಣ್ಣೆ ಚೆನ್ನಾಗಿ, ಅಕಸ್ಮಾತ್ ಎಣ್ಣೆ ಬೇಕ್ ಬೇಡ ಅಂದ್ರೆ ಪೌಡ್ರ್ ಹಾಕೊಂಡು, ಅಂದ್ರೆ ಈ ಪುಡಿ ಹಾಕೊಂಡು ಮಾಡ್ಬೋದಾ?
ಹಾಂ, ಪುಡಿ ಹಾಕ್ಕೊಂಡು ಮಾಡ್ಬೋದು, ಬಟ್ ಅದು ಸೀದೋಗುತ್ತೆ.
ಹ್ಮ್ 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 ಓಕೆ.
ಪೌಡ್ರ್ ಬಂದು ಹಂಚಲ್ಲಿ ಸೀದೋಗುತ್ತೆ. ಇದು ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಮ್ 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 ಸೊ ಈ ತರ ಪರೋಟ ಬಾಕ್ಸಿಗೆಲ್ಲ ಕೊಡ್ತೀರಾ?
ಹಾಂ ಹಾಂ ಹಾಂ
ಅಂದ್ರೆ ಮಾಡ್ಬಿಟ್ಟು ಮಕ್ಳಿಗೆ ಮನೆಯವರೆಲ್ಲ ತಗೊಂಡೋಗ್ತಾರಾ?
ಹಾಂ ಇದು ಆ್ಯಕ್ಚುಲಿ ಬಿಸಿ ಬಿಸಿ ತಿನ್ಬೇಕು ಇದನ್ನು.
ಹ್ಮ್ ಹ್ಮ್
ಹಾಗೆ ಮಾಡಿ ಹಾಕಿ ತಿಂದರೆ ಚೆನ್ನಾಗಿರುತ್ತೆ, ರುಚಿ ಚೆನ್ನಾಗಿರುತ್ತೆ.
ರುಚಿ ಚೆನ್ನಾಗಿರತ್ತೆ. ಹ್ಮ್ ಸೊ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ತೀರಾ ಇಂಥದ್ದನ್ನೇ?
ಹಾಂ, ಸಂಡೇ ಸಂಡೇ ಇದೆಲ್ಲ ಇಟ್ಕೊಳ್ತೀವಿ ನಾವು, ಸ್ಪೆಷಲ್ ಸಂಡೇ.
ಹ್ಮ್ ಹ್ಮ್
ನೋಡಿ, ಹಂಚಲ್ಲಿ ಸ್ವಲ್ಪ ಆಯಿಲ್ ಹಾಕಬೇಕು.
ಹ್ಮ್ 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 ಸ್ವಲ್ಪ ಬಿಸಿ ತಿನ್ನುವಂಥದ್ದು ಭಾನುವಾರ ಮಾಡೋದು, ಮಕ್ಕಳೆಲ್ಲ ಮನೇಲೇ ಇರ್ತಾರೆ ಅಂತ.
ಭಾನುವಾರ ಮಕ್ಕಳೆಲ್ಲ ಇರ್ತಾರೆ, ಅದಕ್ಕೆ ಅವತ್ತು ಮಾಡ್ತೀವಿ.
ಹ್ಮ್ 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 ಹ್ಮ್.
ಇವಾಗ ಇದು ಆಗಿದೆ ಅಂತ ನಮ್ಗೆ ಗೊತ್ತಾಗಬೇಕು ಅಂದರೆ ಇದು ಕಪ್ ಕಪ್ಪು ಕಣ್ಣು ಬೀಳಬೇಕು.
ಹ್ಮ್ ಹ್ಮ್
ನಮ್ಮ ಕಡೆ ಹೇಳ್ತೀವಿ ಕಣ್ಣು ಬೀಳಬೇಕು ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹಾಂ ಹಾಂ
ಅದು ಅಂದ್ರೇ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ.
ಹೌದು.
ನಾನು ಆಫ್ ಮಾಡ್ತಾಯಿದ್ದೀನಿ ಇವಾಗ.
ಹ್ಮ್ ಹ್ಮ್ ಸರಿ,
ಸರ್ವಿಂಗ್ ಬೌಲ್ ಕೊಡಿ,
ತಟ್ಟೆ ರೆಡಿ ಇದೆ.
ಈ ಬುತ್ತಿ ಕೊಡಿ. ಈ ಬುತ್ತಿ ನಾವು ಡೈಲಿ ಹಚ್ಚೋದ್ರಿಂದ ನಮ್ಮ ಬಾಡಿಗೆ ಎನರ್ಜಿ ಬರುತ್ತೆ.
ಹ್ಮ್ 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 ಹ್ಮ್
ಹೆಣ್ಮಕ್ಳಿಗೆ ಯಾರೇ ಹಚ್ಕೊಂಡ್ರು ಲಕ್ಷಣವಾಗಿರ್ತೀವಿ.
ಹ್ಮ್ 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 ಹ್ಮ್
ಅದರಿಂದ ಊಟಕ್ಕೆ ಹಚ್ಚೋದ್ರಿಂದ ಊಟ ನಮಗೆ ಪ್ರಸಾದವಾಗಿರುತ್ತೆ.
ಹಾಂ. ಸೊ ಇದಕ್ಕೇನು ಹಾಕಿ ತಿನ್ನೋದು ಇದನ್ನು ಯೂಶಲಿ?
ಇದಕ್ಕೆ ತುಪ್ಪ ಕೊಡಿ ಸ್ವಲ್ಪ.
ತುಪ್ಪ ತಂದಿದ್ದೀರಾ, ಆದರೆ ಮರ್ತೋಗ್ದ್ರಾ?
ಹಾಂ ತಂದೆ ಮರ್ತಾ ಹೋಗಿದ್ದೀವಿ.
ಹಾಂ.
ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ.
ಹ್ಮ್ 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 ಹ್ಮ್
ಬಟ್ ಇನ್ನೊಂದು ತುಪ್ಪ ತಿಂದೇ ಇರೋರು ಮತ್ತು ಮೊಸರು ಸಕ್ಕರೆ ಬೌಲಲ್ಲಿ ಹಾಕ್ಕೊಂಡು ಎತ್ಕೊಂಡು ತಿನ್ಬೋದು.
ಹ್ಮ್ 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 ಅದನ್ನು ಓ, ಸಕ್ಕರೆನೂ ಹಾಕ್ತೀರಾ?
ನೋಡಿ, ಟೇಸ್ಟ್ ನೋಡಿ ಹೇಗಿದೆ.
ಯೂಶಲಿ ಪರೋಟಾಗೆ ಸಕ್ಕರೆ ಹಾಕಲ್ಲ.
ಇದು ಖಾರ ಇರೋದ್ರಿಂದ ಅದಕ್ಕೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಮೊಸರು ಸಕ್ಕರೆ.
ಹ್ಮ್ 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 ಓಕೆ. ಹ್ಮ್ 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 ಸೊ ಬಿಸಿ ಬಿಸಿ ಪರೋಟ, ಆಲೂ ಪರಾಟ ಗಮ್ಮಂತ ಪರಿಮಳ ಬೇರೆ ಬರ್ತಾ ಇದೆ.
ಆಲೂ ಪರೋಟ.
ಭಾಳ ಚಲೋ ಮಾಡಿದ್ದೀರಾ. ಅದು ಏನಂದ್ರೆ ಆ ಪಲ್ಯ ಇದೆಯಲ್ಲ, ಚೆನ್ನಾಗಿ ಮ್ಯಾಶ್ ಮಾಡಿದ್ದೀರಾ, ಉಪ್ಪು ಖಾರ ಆಗ್ಬಿಟ್ಟು.
ಹಾಂ, ಪರಿಮಳ
ನೀವೇ ಅದು ತುಪ್ಪ ಮತ್ತೆ ಇದೆ ಸಾಕು ಬಿಡಿ, ಬೇರೆ ಏನು ಬೇಡ.
ಚೆನ್ನಾಗಿ ಪರಿಮಳ ಬರ್ತಾ ಇದೆ. ಹೌದ್ರಾ?
ಮೊಸರು ಸಕ್ಕರೆಗಿಂತ ತುಪ್ಪ ಹಾಕೊಂಡು ತುಂಬಾ ರುಚಿ ರುಚಿಯಾಗಿದೆ ಇದು.
ಹಾಂ, ತುಪ್ಪ ಹಾಕ್ಕೊಂಡು ತಿನ್ನಬೇಕು,
ಬೆಳಗ್ಗೆ ತಿಂಡಿಗಂತೂ ತುಂಬಾ ಚೆನ್ನಾಗಿರುತ್ತೆ, ಹೊಟ್ಟೆನೂ ಚೆನ್ನಾಗಿ ತುಂಬಿಡುತ್ತೆ ಅಲ್ವಾ?
ತುಂಬ ಚೆನ್ನಾಗಿರುತ್ತೆ. ಹೌದು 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 ಹೌದು.
ಸೊ ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಹೊಸ ರುಚಿಗಳನ್ನ ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣಾರ್ಥಿ.
AKKIHITTIN POORI ಮಾಡಲು ಬೇಕಾಗುವ ಸಾಮಗ್ರಿಗಳು: ಅಕ್ಕಿ ಹಿಟ್ಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ, ಉಪ್ಪು, ಜೀರಿಗೆ ಹಾಗೂ ಹಸಿಮೆಣಸಿನಕಾಯಿ ಪೇಸ್ಟ್. AKKIHITTIN POORI ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರ್ಗೆ ಕೊಬ್ಬರಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಈರುಳ್ಳಿ, ಹಸಿಮೆಣಸಿನಕಾಯಿ ಪೇಸ್ಟ್ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಒಂದು ಬೌಲ್ಗೆ ಅಕ್ಕಿ ಹಿಟ್ಟು, ರುಬ್ಬಿದ ಕೊಬ್ಬರಿ ಮಿಶ್ರಣವನ್ನು ಹಾಕಿ ಕಲಸಿ ಒಂದು ಗಂಟೆ ನೆನೆಯಲು ಇಡಿ. ನಂತರ ಸ್ಟೌವ್ ಹಚ್ಚಿ ಬಾಣಲಿಯಲ್ಲಿ ಎಣ್ಣೆಯನ್ನು ಕಾಯಿಸಿ ಕಲಸಿಟ್ಟ ಅಕ್ಕಿ ಹಿಟ್ಟಿನ ಮಿಶ್ರಣವನ್ನು ರೊಟ್ಟಿಯ ಹಾಗೆ ತಟ್ಟಿ ಕಾದ ಎಣ್ಣೆಯಲ್ಲಿ ಕರೆದರೆ ಬಿಸಿ ಬಿಸಿಯಾದ ಅಕ್ಕಿ ಹಿಟ್ಟಿನ ಪೂರಿ ಕೆಂಪು ಚಟ್ನಿಯೊಂದಿಗೆ ಸವಿಯಲು ಸಿದ್ಧ. ಆಲೂಪರೋಟ ಮಾಡಲು ಬೇಕಾಗುವ ಸಾಮಗ್ರಿಗಳು: ಆಲೂಗಡ್ಡೆ, ಈರುಳ್ಳಿ, ಅರಿಶಿನ ಪುಡಿ, ಉಪ್ಪು, ಕೊತ್ತಂಬರಿ ಸೊಪ್ಪು, ಮೆಣಸಿನಕಾಯಿ ಪೇಸ್ಟ್. ಆಲೂಪರೋಟ ಮಾಡುವ ವಿಧಾನ: ಒಂದು ಬೌಲ್ಗೆ ಬೇಯಿಸಿ ಸ್ಮ್ಯಾಶ್ ಮಾಡಿದ ಆಲೂಗಡ್ಡೆ, ಕತ್ತರಿಸಿಟ್ಟ ಈರುಳ್ಳಿ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸಿನಕಾಯಿ ಪೇಸ್ಟ್ ಹಾಕಿ ಚೆನ್ನಾಗಿ ಕಲಸಿಕೊಳ್ಳಿ. ನಂತರ ಸ್ಟೌವ್ ಹಚ್ಚಿ ತವಾ ಕಾಯಿಸಿ ಚಪಾತಿ ಹಿಟ್ಟಿನ ಒಳಗೆ ಆಲೂಗಡ್ಡೆ ಹೂರಣವನ್ನು ಹಾಕಿ ಲಟ್ಟಿಸಿ ಬೇಯಿಸಿದರೆ ರುಚಿ ರುಚಿಯಾದ ಆಲೂಪರೋಟ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ರುಚಿಗಳನ್ನ ಹೇಗೆ ಮಾಡಿದ್ರು ಅಂತ. ಇದನ್ನ ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.